ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಬಂಧನಕ್ಕೊಳಗಾಗಿರ್ತಕ್ಕಂಥ ದರ್ಶನ್ ಅವರು ಜಡ್ಜ್ ಎದುರಲ್ಲಿ ಕಣ್ಣೀರು ಹಾಕಿದ್ದಾರೆ. ಅಂದರೆ ನಾನೇನು ತಪ್ಪು ಮಾಡದೆ ಈ ಸ್ಥಿತಿ ಬಂತ ಅಂತನಾ ಅಥವಾ ಪಶ್ಚಾತ್ತಾಪದಲ್ಲಿ ಕಣ್ಣೀರು ಗೊತ್ತಾಗ್ತಾ ಇಲ್ಲ. ವಿಚಾರಣೆಯಲ್ಲಿ ಪವಿತ್ರ ಗೌಡ ಅವರು ಕಣ್ಣೀರು ಹಾಕಿದ್ದರಂತೆ, ಬಟ್ ಯಾಕೆ ಅಂತ ಕಣ್ಣೀರು ಅಂತಕ್ಕಂಥದ್ದು ಬಹಳ ಮುಖ್ಯವಾದದ್ದು. ಎ ಆರೋಪಿ ಪವಿತ್ರ ಗೌಡ ಅವರು, ಬಿ ಆರೋಪಿ ಆಗಿರ್ತಕ್ಕಂಥ ದರ್ಶನ್ ಅವರು. ಇನ್ನೇನು ಕೆಲವೇ ಕ್ಷಣದಲ್ಲಿ ಇವರ ಭವಿಷ್ಯ ಬಯಲಾಗುತ್ತೆ. Police custody or judicial custody ಯಾವ ಆದೇಶ ಕೊಡ್ತಾರೆ ಮಾನ್ಯ ನ್ಯಾಯಾಧೀಶರು? ಇವತ್ತು ದರ್ಶನ್ ಆ್ಯಂಡ್ ಅವರ ಟೀಮನ್ನು ನೇರವಾಗಿ ಕೋರ್ಟ್ಗೆ ಹಾಜರುಪಡಿಸಿದ್ದಾರಾ? ಈ ಸಂದರ್ಭದಲ್ಲಿ ಕೋರ್ಟ್ನಲ್ಲಿ ವಾದ ಪ್ರತಿವಾದಗಳು ನಡೆಯುತ್ತಿವೆ. ಪೊಲೀಸ್ ಕಸ್ಟಡಿಗೆ ಬೇಡ ಅಂತ ದರ್ಶನ್ ಪರ ವಕೀಲರು, ಪೊಲೀಸ್ ಕಸ್ಟಡಿಗೆ ಕೊಡಬೇಕಂತ ಪಬ್ಲಿಕ್ ಪ್ರಾಸಿಕ್ಯೂಟರ್, ಈ ಇಬ್ಬರು ವಾದ ತಮ್ಮದೇ ಆದ ಕಾರಣಗಳನ್ನು ಮಂಡಿಸ್ತಾ ಇದ್ದಾರೆ. ತುಂಬ ಕೆಲಸಗಳಿವೆ, ವಿಚಾರಣೆ ಮಾಡಬೇಕು ಅಂತ. ಇಲ್ಲ, ದರ್ಶನ್ ಮೇಲೆ ಯಾವುದೇ ನೇರ ಆರೋಪ ಇಲ್ಲ ಅಂತ. ದರ್ಶನ್ ಅವರು ಎಲ್ಲಿಯೂ ತಲೆ ತಪ್ಪಿಸಿಕೊಂಡಿಲ್ಲ, ಅವರು ತನಿಖೆಯ ಸಹಕರಿಸಿದ್ದಾರೆ, ಡೆಡ್ ಬಾಡಿ ಸಿಕ್ಕಿದೆ, ಹಾಗಾಗಿ ಬೇಡ ಅಂತ ದರ್ಶನ್ ಪರ ವಕೀಲರು ವಾದಗಳನ್ನು ಮಂಡಿಸ್ತಾ ಇದ್ದಾರೆ. ಇನ್ನೇನು ಕೆಲವು ಕ್ಷಣಗಳಲ್ಲಿ ಆದೇಶ ಬರುತ್ತೆ, ಜುಡಿಷಿಯಲ್ ಕಸ್ಟಡಿನ ಪೊಲೀಸ್ ಕಸ್ಟಡಿನ ಅಂತ. ಬಹುತೇಕರ ವಾದ ಪೊಲೀಸ್ ಕಸ್ಟಡಿ ಎಂದು ವಾದಗಳು ಕೇಳಿ ಬರ್ತಾ ಇದ್ದಾವೆ. ಇದು 302 ಸೆಕ್ಷನ್ ಮರ್ಡರ್ ಕೇಸ್ನಲ್ಲಿ ಕೇಸ್ ಫಿಟ್ ಆಗುತ್ತಾ? ದರ್ಶನ್ ಅವರಿಗೆ ಬೇಲ್ ಸಿಗುತ್ತಾ? ದರ್ಶನ್ ಅವರು ಈ ಕೇಸ್ನಲ್ಲಿ ಕಂಪ್ಲೀಟ್ ಆಗಿ ಬಂಧನಕ್ಕೊಳಗಾಗ್ತಾರ? ದರ್ಶನ್ ಅವರು ಮಾಡಿದ್ದು ಎಷ್ಟು ಸತ್ಯ ಎಷ್ಟು ಸುಳ್ಳು ಅನ್ನೋದು ತನಿಖೆಯಲ್ಲಿ ಮಾನ್ಯ ನ್ಯಾಯಾಧೀಶರು ಪರಿಪೂರ್ಣವಾಗಿ ತನಿಖೆಯನ್ನು ಮಾಡುತ್ತಾ ಇದ್ದಾರೆ. ಇನ್ನಷ್ಟು ಪರಿಪೂರ್ಣವಾದ ತನಿಖೆಯ ನಂತರ ಈ ದರ್ಶನ್ ಅವರ ಕೊಲೆ ಕೇಸ್ನಲ್ಲಿ ಭಾಗಿಯಾಗಿದ್ದಾರಾ ಇಲ್ಲ ಎಂಬುದು ನಿಮಗೆ ಸಾಬೀತಾಗುತ್ತೆ.